ಏನು ಈ ದಿನ ದೇಶದಾದ್ಯಂತ ಹಾಗೂ ವಿಶ್ವದ ಅತ್ಯಂತ ಏಪ್ರಿಲ್ 14ನೇ ತಾರೀಕು ಅಂದ್ರೆ ಒಂದು ಬಡ ಜನರ ಪಾಲಿಗೆ ಒಂದು ವರದಾನ ದಿನ. ಯಾಕಂದ್ರೆ 1891ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿರ್ತಕ್ಕಂತ ಒಂದು ಶುಭ ದಿನ ಈ ದಿನ. ಭಾರತದ ದೇಶದ ಇತಿಹಾಸದಲ್ಲಿ ಸುವರ್ಣ ಅಕ್ಷರಗಳಲ್ಲಿ ಲಿಖಿತವಾಗಿರ್ತಕ್ಕಂಥ ದಿನ ಈ ದಿನ. ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆಲ್ಲ ಕೂಡ ಈ ದಿನ ಸ್ವತಂತ್ರವಾಗಿ ಈ ದೇಶದಲ್ಲಿ ಹೋರಾಡ್ಲಿಕ್ಕೆ, ಮಾತಾಡ್ಲಿಕ್ಕೆ, ಬದುಕಲಿಕ್ಕೆ ಸ್ವತಂತ್ರವನ್ನು ನೀಡಿದ್ದಾರೆ. ಅಂತ ಮಹಾನ್ ವ್ಯಕ್ತಿಯ ಆದರ್ಶಗಳನ್ನ ಪಾಲಿಸ್ತಕ್ಕಂಥದ್ದು ಭಾರತೀಯರ ಪ್ರತಿಯೊಬ್ಬರು ಕೂಡ ಕರ್ತವ್ಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹಲವಾರು ಹಿತನುಡಿಗಳನ್ನ ನುಡಿದಿದ್ದಾರೆ ಈ ದೇಶದ ಜನರಿಗಾಗಿ. ಅದರಲ್ಲಿ ಕೆಲವೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ನಮಗೆ ಏನ್ ಹೇಳಿದಾರಪ್ಪ ಅಂದ್ರೆ, ನಮ್ಮ ಮಕ್ಕಳಿಗೆ ನೀವು ಆಸ್ತಿ ಕೊಡಬೇಡಿ, ಅಂತಸ್ತು ಕೊಡಬೇಡಿ, ಒಂದು ಪುಸ್ತಕ, ಒಂದು ಲೇಖನಿಯನ್ನು ಕೊಡಿ, ಈ ದೇಶದ ಚರಿತ್ರೆಯನ್ನ ಬರೀತಕ್ಕಂತ ಒಬ್ಬ ವ್ಯಕ್ತಿ ಆಗ್ತಾನೆ ಅವನು ಅಂತ ಹೇಳಿದ್ದಾರೆ. ಇನ್ನೂ ಅನೇಕ ವಿಚಾರಗಳನ್ನ ನಮ್ಮ ದೇಶಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಈ ಬಹಳಷ್ಟು ಮುಖ್ಯವಾಗಿ ಸಂವಿಧಾನವನ್ನು ನೀಡಿದ್ದಾರೆ. ಈ ಸಂವಿಧಾನ ಏನಪ್ಪ ಹೇಳುತ್ತಂದ್ರೆ, ಈ ದೇಶದ ಒಬ್ಬ ರಾಜ ರಾಣಿಯ ಹೊಟ್ಟೆಯಲ್ಲಿ ಮಾತ್ರ ಹುಟ್ಟುತ್ತಾ ಇದ್ನು. ಈ ದಿನ ಆ ವ್ಯವಸ್ಥೆ ಇಲ್ಲ. ಈ ದೇಶದ ರಾಜ ಒಂದು ಎಲೆಕ್ಷನ್ ಮತಗಟ್ಟೆಯಲ್ಲಿ ಹುಟ್ಟುತ್ತಾನೆ, ಒಂದು ಬ್ಯಾಲೆಟ್ ಪೇಪರ್ ಇಂದ ಹುಟ್ಟುತ್ತಾನೆ ಅಂತಕ್ಕಂಥ ಸಂದೇಶವನ್ನ ನೀಡಿದ್ದಾರೆ. ಇನ್ನೂ ಅನೇಕ ಹಗಲಿರುಳು ದುಡಿದು ಸುಮಾರು 15,000 ಸೆಷನ್ಗಳಷ್ಟು ದಿನಗಳು ಇದ್ರ ಬಗ್ಗೆ ಚರ್ಚೆ ಮಾಡಿ ಸಂವಿಧಾನವನ್ನ, 1 ಲಕ್ಷ ಚಿಲ್ಲರೆಗಳ ಪದಗಳುಳ್ಳ ಸಂವಿಧಾನವನ್ನ ನಮಗೆ ಹಗಲಿರುಳು ಅವರ ಆರೋಗ್ಯ ಕೆಟ್ಟಿದ್ರು ಕೂಡ ಈ ಬಡ ಜನರಿಗಾಗಿ, ಈ ಶೋಷಿತ ವರ್ಗಗಳಿಗಾಗಿ ನೀಡಿದ್ದಾರೆ. ಅದಕ್ಕೆ ನಾವೆಲ್ಲ ಕೂಡ ಈ ದಿನ ಅವ್ರು ಗೌರವ ಕೊಡ್ಬೇಕಂದ್ರೆ ಅವ್ರು ಏನು ಆದರ್ಶಗಳನ್ನ ನೀಡಿದ್ದಾರೆ, ಆ ಆದರ್ಶಗಳನ್ನ ನಾವೆಲ್ಲ ಕೂಡ ನಡ್ಕೊಂಡ್ರೆ ಮಾತ್ರ ಅವ್ರು ಗೌರವ ಕೊಡ್ತಕ್ಕಂಥದ್ದು. ಮತ್ತೊಮ್ಮೆ ಈ ಎಲ್ಲಾ ದೇಶ ಜನತೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು ತಿಳಿಸ್ತಾ ನಾನು ಈ ಮಾತನ್ನು ಮುಗಿಸ್ತಾ. ಜೈ ಭೀಮ್.